ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಅರ್ಥನ ಆಗುತ್ತೆ ನಮಗೆ. ಇದು ಏನಕ್ಕೆ ಏನು ಆಗ್ತಾ ಅನ್ನೋದನ್ನು. ಈ ಪೌಡ್ರ್ ಒಂದು ಪುಡಿ ಐತಿ ಇಲ್ಲಿ, ಕೋಳಿ ಪುಡಿ ಅಂತ ಹಾಕಿರ್ತಾರೆ ಎಲ್ಲರೂ ಅದನ್ನು. ಕೋಳಿ ಪುಡಿ, ಈ ಪುಡಿಯನ್ನು ಇದು ಹಾಕ್ಸಿ ಹಾಕ್ಸ್ ಅಂತಾರೆ. ಇದು ನಾವು ಹಾಕ್ಸ್ ಅಂತ ಕರಿತೀವಿ, ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕರಿತಾರೆ ಹೆಸರು ಅದನ್ನು ಹಾಕ್ಸು. ನೋಡಿ ಸ್ನೇಹಿತರೆ, ಎರಡು ಪುಡಿ ಹಾಲು ನೀರು ಹಾಕಿದ್ವಿ ಸ್ವಲ್ಪ ನಾವು. ಈ ಪೌಡ್ರನ್ನ ನೀರು ಹಾಕ್ಬೇಕು, ಈ ಥರ ನೀರು ಹಾಲು ಹಾಕಿದ್ವಿ. ಹಾಲಿದ್ರೆ ಹಾಕ್ಬೋದು, ಬರೀ ಹಾಲಿನೆಲ್ಲ ಅಷ್ಟು ಹಾಕ್ಬೋದು, ನಡೀತು ನೋಡಿ. ನಾವು ಸ್ವಲ್ಪ ಹಾಲು ಕಮ್ಮಿ ಅಂದ್ರೆ ಸ್ವಲ್ಪ ನೀರು ಹಾಲು ಹಾಕಿದ್ವಿ ನಾವು. ಈ ಪೌಡ್ರ್ ಈ ಥರ ಹಾಕಿ ಮರಿಗೆ ಏನು ಕೆಲಸ ಮಾಡ್ತಾನೆ ಅನ್ನೋದು ಹಿಡಿದಾಗ ತಿಳ್ಕೊಳ್ಳೋಣ. ಮರಿಗೆ ಸಿಂಬಳ ಉಚ್ಕೊಳೋದು ಮತ್ತು ಉಚ್ಕೊಳೋದು ತುಂಬ ಕೆಲಸ ಮಾಡ್ತಾರೆ, ಮೇನ್ ಪಾಯಿಂಟ್ ಅದು. ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ ನೋಡಿರಿ. ಮರಿಗೆ ಹತ್ತು ಮೇಲೆ ಹಾಕ್ಬಿಡಿ. ಕೋಳಿ ಪುಡಿ ಅಂದ್ರೆ ಕೊಡ್ತಾರೆ ನೋಡಿ, ಮೆಡಿಕಲ್ದಾಗ ಕೇಳಿ ಕೋಳಿ ಪುಡಿ ಹಾಕ್ಸ್ಕೊಡಂದ್ರೆ ಕೊಡ್ತಾರೆ. ಹಾಕಿ ಆಡಿನಲ್ಲಿ ಹಾಕಿ ನಾನು ಹಾಕ್ತಾಯಿದ್ದೀನಿ ನೋಡಿ. ಈಗ ಪೌಡ್ರ್ ಹಾಕಿದ್ದೀನಿ ನಡ್ರಟ್ಟಿಗೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಮರಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾಯಿದೆ, ಸುಮ್ಮ ಸುಮ್ಮನೆ ಎಡೆ ಮಾಡ್ತಾಯಿಲ್ಲ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಹಾಕಿ ಮೂರು ಸಿರಿಂಜ್ ಹಾಕಿ ಒಳ್ಳೆಯದಕ್ಕೆ. ಮೂರು ಸಿರಿಂಜ್ ನೀರು ಸೇರಿಸಲ್ಲ ನೀರು ಚೆಲ್ಲ. ಹ್ಞೂ ಎಸ್
ಒಂದನೇ ಬರೋದ್ರ ತುಳಸಿ ರಂಜು
ಇತ್ತ ಇತ್ತಾಗ ಇತ್ತಾಗ ಇತ್ತಾಗ
ತೆಗೆದ ಮಳೆ ಹೋಗೋಣ ಕಡೆ.
ನೋಡಿ ಸ್ನೇಹಿತರೆ, ಈ ಥರ ಮಿಕ್ಸ್ ಮಾಡ್ಕೊತೀವಿ ನಾವು. ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಹಾಕಿ ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಈ ಪೌಡರ್. ಕೋಳಿ ಪುಡಿ ಹಾಕ್ಸ್ ಮಿಕ್ಸ್ ಮಾಡಿ ತುಂಬಾ ಕೆಲಸ ಮಾಡುತ್ತೆ. ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನೋಡಿ ಸ್ನೇಹಿತರೆ, ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು. ನಾವು ಇಪ್ಪತ್ತು ಮರಿ ನಾವು ಇಪ್ಪತ್ತು ಮರಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಪ್ಪತ್ತು ಮರಿ ಇದೆ ನಮಗೆ. ಇಪ್ಪತ್ತು ಮರಿ ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡ್ಕೊತ ಇದೀವಿ ನಾವು. ಇನ್ನೊಂದು ಸರಿ ಜಾಗ ನೋಡಿ ಸ್ನೇಹಿತರೆ, ಇಷ್ಟು ಹಾಕಿದ್ದೀವಿ ನಾವು. ಇಪ್ಪತ್ತು ಮರಿಗೆ ಹತ್ತು ಮರಿ ಹಾಕ್ತಿದ್ವಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಹತ್ತತ್ತು ಮರಿ ಹತ್ತತ್ತು ಮರಿ ಹಾಕ್ಬಿಡಿ. ಮರಿ ರುಚಿ ಅನ್ನೋದು ಕೆಲಸ ಮಾಡುತ್ತೆ ತುಂಬಾ. ಓಕೆ ಸ್ನೇಹಿತರೆ, ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಿಗೋಣ. Okay, thank you so much.